ಕೇರಳದ ಕಣ್ಣೂರಿನಲ್ಲಿ ಪುರಾತನವಾದ ಕೋಟೆ ಇದೆ. ಇದನ್ನು ಸೇಂಟ್ ಏಂಜೆಲೋಸ್ ಕೋಟೆ ಅಂತ ಕೂಡ ಕರೀತಾರೆ. ಜೊತೆಗೆ ಕಣ್ಣೂರನ್ನು ಪುರಾತನ ದೇವಾಲಯಗಳು ಮತ್ತು ವರ್ಣರಂಜಿತ ಉತ್ಸವಗಳ ತವರೂರು ಅಂತ ಕೂಡ ಕರೀತಾರೆ. ಅರೇಬಿಯನ್ ಸಮುದ್ರದ ಮೇಲಿರುವಂಥ ಈ ಒಂದು ಕೋಟೆ ನೋಡೋದಕ್ಕೆ ಬಹಳನೇ ಸುಂದರವಾಗಿ ಜೊತೆಗೆ ಭವ್ಯವಾಗಿದೆ. ಇದರ ಗೋಡೆಗಳು ಕೂಡ ಸಂಪೂರ್ಣವಾಗಿ ಎತ್ತರದಿಂದ ಕೂಡಿರುವಂಥದ್ದು. ಕೇರಳದ ಶ್ರೀಮಂತ ಗತಕಾಲದ ವೈಭವ ಹೇಗಿತ್ತು ಅನ್ನೋದನ್ನು ನೋಡಬೇಕು ಅನ್ನುವಂಥದ್ದಾದರೆ ಇದು ಪರಿಪೂರ್ಣವಾದಂಥ ಸ್ಥಳ ಅಂತಲೇ ಹೇಳಬಹುದು. ಈ ಒಂದು ಕೋಟೆಯನ್ನು 16ನೇ ಶತಮಾನದಲ್ಲಿ ಪೋರ್ಚುಗೀಸರು ನಿರ್ಮಾಣ ಮಾಡಿದ್ರು ಅಂತ ಹೇಳಲಾಗತ್ತೆ. ಇನ್ನು ಕೇರಳದ ಕಣ್ಣೂರಿನಲ್ಲಿರುವಂಥ ಹಲವಾರು ಪ್ರವಾಸಿ ತಾಣಗಳ ಪೈಕಿಯಲ್ಲಿ ಇದು ಕೂಡ ಒಂದು. ಈ ಕಣ್ಣೂರಿನ ಕೋಟೆ ನೋಡೋದಕ್ಕೆ ಹೇಗಿದೆ? ಬನ್ನಿ ಹಾಗಿದ್ರೆ ಈ ವಿಡಿಯೋದಲ್ಲಿ ಕೋಟೆಯ ಸಂಪೂರ್ಣವಾದಂಥ ದೃಶ್ಯಾವಳಿಗಳನ್ನು ನೋಡೋಣ.
ಹೆಚ್ಚಿನ ವಿಡಿಯೋಗಳಿಗಾಗಿ ಮಿತ್ರರ ಮಿತ್ರ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ.